ಅವತರಿಸಿದೆಯ ಹನುಮ ಧರ್ಮವ ಉಳಿಸಲೆಂದು, ಶ್ರುತಪಡಿಸಿದೆಯ ಹನುಮ ಭಕುತಿಯ ಮೇಲೆಂದು. ಸೀತಾರಾಮರ ಹೃದಯದಿ ಧರಿಸಿಹ ನೀನೆಂದು ಮಾನ್ಯ, ಸೀತಾರಾಮರ ಹೃದಯದಿ ಧರಿಸಿಹ ನೀನೆಂದು ಮಾನ್ಯ. ನಿನ್ನ ನಾಮವ ಜಪಿಸಲು ಅನುದಿನ ಜನುಮವಿ.
ಹರಿ ಓಂ, ನಮಸ್ಕಾರ. ನಾನು ಸನಾತನಿ ಗಾಂವ್ಕರ್ ಕೇಶವ್. ಇವತ್ತು ಅಂಜನಾದ್ರಿಯಲ್ಲಿ ಹನುಮಾನ್ ಮಾಲೆ ಧರಿಸಿ ಕಿಷ್ಕಿಂದೆ ಅಂಜನಾದ್ರಿಗೆ ಬಂದಿದ್ದೇವೆ, ಹನುಮ ಜನ್ಮಸ್ಥಳ. ಇಲ್ಲಿ ಸಂಖ್ಯೆ ಯಾವ ರೀತಿ ಇದೆ ಅಂದ್ರೆ ಲಕ್ಷಾಂತರ ಸಂಖ್ಯೆ. 2008ರಲ್ಲಿ ಸಣ್ಣದಾಗಿ ಬೀಜ ಹಾಕಿ ಹುಟ್ಟಿದ ಈ ಸಸಿ ಇವತ್ತು ಹೆಮ್ಮರವಾಗಿ ಬೆಳೆದು ಲಕ್ಷಾಂತರ ಹನುಮಾನ್ ಮಾಲಾಧಾರಿಗಳು ಅಂಜನಾದ್ರಿಗೆ ಬರ್ತಾ ಇದ್ದಾರೆ. ಇಲ್ಲಿ ಇಷ್ಟೊತ್ತು ಬಹಳಷ್ಟು ರಶ್ ಇತ್ತು. ಪೊಲೀಸ್ ಇಲಾಖೆಯವರು ಅರ್ಧ ಮಂದಿನ ತಡೆದು ಅಲ್ಲಿ ನಿಲ್ಲಿಸಿ ಒಂದಷ್ಟು ಮಂದಿನ ಒಳಗಡೆ ಬಿಟ್ಟಿದ್ದಾರೆ. ಉಳಿದವರು ಅಲ್ಲೇ ಎದುರುಗಡೆ ಗೇಟ್ ಹತ್ರ ಕೂತಿದ್ದಾರೆ. ಇಲ್ಲಿ ನೋಡಿ, ಹೊರಗಡೆ ನಿಲ್ಸಿ ನಮ್ಮನ್ನೆಲ್ಲ ಒಳಗ್ ಬಿಟ್ಟಿದ್ದಾರೆ. ನಾವು ನಮ್ಮವರು ಹೊರಗಡೆ ಇರೋ ಕಾರಣ ಕಾಯ್ತಾ ಇದ್ದೇವೆ, ಅವ್ರು ಬಂದ್ರೆ ಜೊತೆಗೆ ಹೋಗೋಣ ಅಂತ. ಅಂಜನಾದ್ರಿಯಲ್ಲಿ ಈ ಸಂಖ್ಯೆ ನೋಡಿದ್ರೆ ನಮ್ಮ ಸರ್ಕಾರದ ಕೆಲವು ಮಂದಿ ಹಿಂದುತ್ವವನ್ನು ನಾಶ ಮಾಡ್ತೇನೆ ಅಂತ ಹೇಳ್ತಾರೆ. ಅಂತವರಿಗೆ ಈ ಒಂದು ಪಾದಯಾತ್ರೆಯಲ್ಲಿ ಒಮ್ಮೆ ತಂದು ಬಿಟ್ರೆ ಸಾಕು, ಕಾಲ್ ತುಳಿತದಲ್ಲಿ ಅವರು ನಾಶವಾಗ್ತಾರೆ. ಅಂತವರು ಹಿಂದುತ್ವವನ್ನು ನಾಶ ಮಾಡ್ತೇನೆ ಅಂತ ಹೇಳ್ತಾರೆ. ಇದು ಯಾವ ಲೆಕ್ಕ ಸ್ವಾಮಿ? ಇದು ಸಾವರ್ಕರ್ ಅವರ ಫೋಟೋ ಹಿಡ್ಕೊಂಡು ಯಾರೋ ಭಕ್ತಾದಿಗಳು ಬಂದಿದ್ದಾರೆ. ವೀರ್ ಸಾವರ್ಕರ್. ಲಕ್ಷಾಂತರ ಮಂದಿ ಭಕ್ತಾದಿಗಳ ನಡುವೆ ನಾವು ನಿಂತಿದ್ದೇವೆ ಅಂಜನಾದ್ರಿಯಲ್ಲಿ. ಇದು ನನ್ನ ಮೊದಲ ಪಾದಾರ್ಪಣೆ, ನಾನು ಬಂದಿದ್ದೆ ಮೊದಲು. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ನನ್ನ ಜೊತೆಗೆ ಒಂದಿಷ್ಟು ಮಂದಿ ಸಹಪಾಠಿಗಳು ಬಂದಿದ್ದಾರೆ. ಅವರು ಮುಂದಿದ್ದಾರೆ, ಸ್ವಲ್ಪ ಹಿಂದಿದ್ದಾರೆ. ಇಲ್ಲಿದ್ದಾರೆ ಒಂದು ಎರಡು ಮಂದಿ, ಹೌದು. ಜೊತೆಗೆ ಒಂದಷ್ಟು ಮಂದಿ ಮುಂದೋಗಿದ್ದಾರೆ.
ಅವತರಿಸಿದೆಯ ಹನುಮ ಧರ್ಮವ ಉಳಿಸಲೆಂದು, ಶ್ರುತಪಡಿಸಿದೆಯ ಹನುಮ ಭಕುತಿಯ ಮೇಲೆಂದು. ಸೀತಾರಾಮರ ಹೃದಯದಿ ಧರಿಸಿಹ ನೀನೆಂದು ಮಾನ್ಯ, ಸೀತಾರಾಮರ ಹೃದಯದಿ ಧರಿಸಿಹ ನೀನೆಂದು ಮಾನ್ಯ. ನಿನ್ನ ನಾಮವ ಜಪಿಸಲು ಅನುದಿನ ಜನುಮವಿದೆ ಧನ್ಯ. ಅವತರಿಸಿದೆಯ ಹನುಮ ಧರ್ಮವ ಉಳಿಸಲೆಂದು. ಸರ್ವನಾಮಕ್ಕೂ ಶ್ರೇಷ್ಠವು ನಿನಗೆ ಶ್ರೀರಾಮ ನಾಮವು. ಸರ್ವನಾಮಕ್ಕೂ ಶ್ರೇಷ್ಠವು ನಿನಗೆ ಶ್ರೀರಾಮ ನಾಮವು.